ಎಲ್ಲ ನನ್ನ ಕನ್ನಡಿಗ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲ ಕನ್ನಡದವ್ರಿಗೂ ನಮಸ್ಕಾರ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡನೂ ಮಾತಾಡಿ ಅಂತ ಎಲ್ಲ ಕನ್ನಡಿಗರಲ್ಲಿ ಕೇಳ್ಕೊತಾ ಇದ್ದೀನಿ. ಏನಪ್ಪ ವಿಚಾರ ಅಂದರೆ, ಇವತ್ತು ಈ ಓಂ ಶಕ್ತಿಗೆ ಹೋಗುವವರು ಈ ವಿಡಿಯೋವನ್ನು ನೋಡಲೇಬೇಕು, ಈ ವಿಚಾರವನ್ನು ತಿಳ್ಕೊಳ್ಳಲೇಬೇಕು. ಓಮಶಕ್ತಿಯಿಂದ ನೀವೇನು ಓಂ ಶಕ್ತಿಗೆ ಹೋಗ್ತಾ ಇದ್ದೀರಲ್ಲ, ಯಾರಿಗೆ ಎಷ್ಟು ಲಾಭ ಆಗ್ತಾಯಿದೆ, ಯಾರಿಗೆ ಎಷ್ಟು ಉದ್ಧಾರ ಆಗ್ತಾ ಇದ್ದಾರೆ, ದಯವಿಟ್ಟು ತಿಳಿಸ್ಕೊಡ್ತೀನಿ, ಸ್ವಲ್ಪ ನೋಡಿ. ದೇವರ ಹೆಸರು ಹೇಳ್ಕೊಂಡು ಇವತ್ತು ಈ ಶಾಲೆ ಯಾಕೆ ಹಾಕಿದ್ದೀನಿ ಅಂದರೆ, ಈ ಶಾಲ್ ಹಾಕ್ಕೊಂಡು ಈ ಶಾಲ್ ಹಾಕೊಂಡವ್ರಿಗೆ ಮೋಸ ಮಾಡ್ತಾರೆ. ದೇವರು ಯಾವ ದೇವರಿದನ್ನೇ ಕೈ ಮುಗಿರಿ, ನಾನು ದೇವರಿಲ್ಲ ಅಂತ ಹೇಳಲ್ಲ, ದೇವರಿದನ್ನೇ ಕೈ ಮುಗಿರಿ, ನಾನು ಕೂಡ ದೇವ್ರಿಗೆ ಕೈ ಮುಗಿತೀನಿ. ಆದರೆ ದೇವರ ಹೆಸರು ಹೇಳ್ಕೊಂಡು ಇನ್ನೊಬ್ಬರಿಗೆ ಮೋಸ ಮಾಡ್ಕೊಂಡು ಜೀವನ ಮಾಡಿ ಅಂತಂದು ಹೇಳಿ ಯಾವ ದೇವರು ಹೇಳಿಲ್ಲ. ಇವತ್ತು ಪ್ರತಿ ವರ್ಷವೂ ಓಂ ಶಕ್ತಿ ಹೋಗ್ತಾ ಇದ್ದಾರೆ. ಮುಂಚೆ ಎಲ್ಲ ಅಷ್ಟೊಂದು ಇರಲಿಲ್ಲ. ಈಗ ಈ ಟಿ ವಿಗಳು, ಈ ಮೊಬೈಲೆಲ್ಲ ಬಂದ್ಬಿಟ್ಟು ಎಲ್ಲರೂ ಅವ್ರು ಹಾಕ್ತಾರಂತ ಇವರು, ಇವ್ರು ಹಾಕ್ತಾರಂತ ಅವರು, ಈ ಥರ. ಮತ್ತು ವರ್ಷ ಇಡೀ ಇದಕ್ಕೆ ಚೀಟಿ ಬೇರೆ ಹಾಕ್ತಾರೆ, ಇನ್ನೂರು ಇನ್ನೂರು ರೂಪಾಯಿ ಚೀಟಿ ಕಟ್ತಾರೆ ಇದಕ್ಕೆ, ಈ ಓಂ ಶಕ್ತಿಗೆ ಹೋಗೋಕ್ಕೋಸ್ಕರನೇ. ಆದರೆ ನಾನು ಪ್ರತಿ ವರ್ಷ ನೋಡ್ತೀನಿ, ಕೆಲವ್ರನ್ನ ಸಾಲ ಮಾಡಿ ಹೋಗ್ತಾ ಇದ್ದಾರೆ, ಇನ್ನೊಬ್ಬರ ಹತ್ರ ಸಾಲ ಇಸ್ಕೊಂಡು ಹೋಗ್ತಾ ಇದ್ದಾರೆ, ದುಡ್ಡಿರಲ್ಲ, ಹೋಗ್ಬೇಕು ಹೋಗ್ಬೇಕು, ಇಡೀ ವರ್ಷ ಕಷ್ಟ ಬೀಳ್ತಾ ಇದ್ದಾರೆ. ಆದರೂ ಪ್ರತಿ ವರ್ಷವೂ ಹೋಗ್ತಾರೆ ಅವರು. ಅವ್ರಿಗೆ ದೇವ್ರು ಒಳ್ಳೇದು ಮಾಡುತ್ತೋ ಬಿಡುತ್ತೋ ಅದು ಆಮೇಲೆ ಸೆಕೆಂಡ್ ಅದು. ಆದರೆ ಇಲ್ಲಿ ನೋಡಿ ಜನಗಳಿಗೆ ಯಾವ ರೀತಿ ಬಕ್ರ ಮಾಡ್ತಾ ಇದ್ದಾರೆ. ಮತ್ತು ಸರ್ಕಾರದವರು ದಯವಿಟ್ಟು ಇಂಥವ್ರಿಗೆ ಬಸ್ ಕೊಡಬೇಡಿ. ಯಾಕಂದರೆ ಇದರಿಂದ ಪಾಪ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾನಲ್ಲ ಪೂಜಾರಿ, ಅವನು ಉದ್ಧಾರ ಆಗ್ತಾನೆ ಹೊರತು ನಮ್ಮ ಜನಗಳು ಉದ್ಧಾರ ಆಗಲ್ಲ. ನಿಮ್ಮ ನಿಮ್ಮ ಬಸ್ಸು ಕೂಡ ಇವತ್ತು ಅದರಲ್ಲಿ ಅವನು ಉಳಿತಾಯ ಇದೆ. ಕೇಳಿ ದಯವಿಟ್ಟು. ಈ ಬಸ್ಸಲ್ಲಿ ಒಂದು ಐವತ್ತು ಜನ ಕರ್ಕೊಂಡು ಹೋಗ್ತಾರೆ. ಈ ಬಸ್ಸಲ್ಲಿ ಐವತ್ತು ಜನಕ್ಕೆ ಇವರು ಕಲೆಕ್ಷನ್ ಮಾಡ್ತಾ ಇರೋದು ಆ ದೇವಸ್ಥಾನದ ಪೂಜಾರಿ. ಅಂದರೆ ಬ್ರಾಂಚ್ ಆಫೀಸ್ಗಳು ಇದಾವೆ ಇವರವೆಲ್ಲ. ಓಂ ಶಕ್ತಿ ಅಲ್ಲಿ ಮೂಲ ದೇವಸ್ಥಾನ ಇರೋದು ತಮಿಳ್ನಾಡಲ್ಲಿ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬ್ರಾಂಚ್ ಆಫೀಸ್ಗಳು ಇದ್ದಾವೆ. ಆದರೂ ನಮ್ಮ ಕರ್ನಾಟಕದಲ್ಲೇ ಜಾಸ್ತಿ. ಈ ಕೇರಳದಲ್ಲಿ ಹೋಗೋದು ನೋಡಿಲ್ಲ, ಬೇರೆ ಮಹಾರಾಷ್ಟ್ರ ಬೇಕಾದಷ್ಟವೇ ನಮ್ಮ ದೇಶದಲ್ಲಿ. ಆದರೆ ಇಲ್ಲಿ ಹೋಗ್ತಾ ಇರೋದು ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಇವತ್ತು ಇವು ಈ ಕೆಪರಮುಂಡೆ ಅಂತ ಅಂತೀವಲ್ಲ ಬಕ್ರಗಳು, ಆ ಥರ ಆಗ್ಬಿಟ್ಟು ಹೋಗ್ತಾ ಇದ್ದಾರೆ. ನೋಡಿ, ಹೇಳ್ತೀನಿ ಕೇಳಿ, ನೀವು ಹೋಗ್ರಿ, ನೀವು ಕೈ ಮುಗಿರಿ, ದೇವರಿಗೆ ಬೇಡ ಅನ್ನಲ್ಲ. ಆದರೆ ಅಲ್ಲಿಗೆ ಹೋಗ್ಬೇಕನ್ನೋದು ಏನಿಲ್ಲ, ಅವಶ್ಯಕತೆ ಇಲ್ಲ. ಆದರೆ ಆ ಓಂ ಶಕ್ತಿಯ ಹೆಸರು ಹೇಳ್ಕೊಂಡು ಇಲ್ಲಿ ಬೆಂಗಳೂರಲ್ಲಿ ಜನಗಳಿಗೆ ಮೋಸ ಮಾಡೋಕ್ಕೆ ದುಡ್ಡು ಮಾಡ್ತಾ ಇದ್ದಾರೆ. ಯಾವ ರೀತಿ ದುಡ್ಡು ಮಾಡ್ತಾ ಇದ್ದಾರೆ? ನನಗೇನು ದೇವ್ರು ಏನೂ ಮಾಡಲ್ಲ, ದೇವ್ರ ಮೇಲೆ ಭಯ ಇದೆ, ಭಕ್ತಿ ಇದೆ. ಆದರೆ ಈ ಥರ ದೇವರು ಈ ಥರ ಮೋಸ ಮಾಡು ಅಂತ ಯಾರಿಗೂ ಹೇಳಿಲ್ಲ. ಮೋಸ ಮಾಡೋಣ ತಪ್ಪಿಸು ಅಂತ ಹೇಳಿರ್ತಾನೆ. ಕೇಳಿ ಹೇಳ್ತೀನಿ, ಒಂದು ಬಸ್ಸಲ್ಲಿ ಐವತ್ತು ಜನ ಹೋಗ್ತಾರೆ. ಇವರು ಒಬ್ಬೊಬ್ಬರಿಗೆ ಕಲೆಕ್ಷನ್ ಮಾಡ್ತಾ ಇರೋದು ಎರಡೂವರೆ ಸಾವಿರ ಎರಡೂವರೆ ಸಾವಿರ ರೂಪಾಯಿ ಕಲೆಕ್ಷನ್ ಮಾಡ್ತಾರೆ. ಪ್ರತಿ ವರ್ಷವೂ ನೂರು ನೂರು ಇನ್ನೂರು ರೂಪಾಯಿ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಈಗ ಒಬ್ಬರಿಗೆ ಎರಡು ಸಾವಿರದ ಐದುನೂರು ರೂಪಾಯಿಗಳು ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಒಂದು ಬಸ್ಸಲ್ಲಿ ಐವತ್ತು ಜನ ಹೋಗ್ತಾರೆ ಅಂತ ಇಟ್ಕೊಳ್ಳಿ, ಅಲ್ಲಿಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಎಷ್ಟಾಗುತ್ತೆ? ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ ಟೋಟಲ್ಲು ಐವತ್ತು ಜನಕ್ಕೆ. ಇಲ್ಲಿ ಆ ಬಸ್ಗೆ ದುಡ್ಡು ಕೊಡೋದು ಎಷ್ಟಪ್ಪ?
ಐವತ್ತೆರಡು ರೂಪಾಯಿ ಒಂದು ಕಿಲೋಮೀಟ್ರಿಗೆ ಐವತ್ತೆರಡು ರೂಪಾಯಿ ಬೇರೆ ರಾಜ್ಯಕ್ಕೆ ಹೋದರೆ. ಕರ್ನಾಟಕದಲ್ಲಾದರೆ ನಲವತ್ತೇಳು ರೂಪಾಯಿ ಒಂದು ಕಿಲೋಮೀಟ್ರಿಗೆ. ಈಗ ಐವತ್ತೆರಡು ರೂಪಾಯಿ ಅಲ್ಲಿಗೆ ಹೋಗೋಕ್ಕೆ ಎರಡು ದಿನ ಅನ್ಕೊಳ್ಳಿ, ಏಳ್ನೂರು ರೂಪಾಯಿ ಒಂದು ದಿನಕ್ಕೆ. ಮುನ್ನೂರ ಐವತ್ತು ಕಿಲೋಮೀಟ್ರು ಅಂದರೆ ಅಲ್ಲಿಗೆ ಎರಡು ದಿನಕ್ಕೆ ಏಳ್ನೂರು ಕಿಲೋಮೀಟ್ರ್ ಆಗುತ್ತೆ. ಏಳ್ನೂರು ಕಿಲೋಮೀಟ್ರ್ ಅಂದರೆ ಅದು ಏಳ್ನೂರು ಕಿಲೋಮೀಟ್ರ್ ಆಗಲ್ಲ. ಆದರೆ ಇವ್ರು ಅಲ್ಲಿ ಇಲ್ಲಿ ಸುತ್ತಾಡಕ್ಕೆ ಹೋಯ್ತವೆ, ಬೀಚ್ ಗೀಚ್ಗೆಲ್ಲ ಅಕ್ಕಿ ತಿನ್ನಕ್ಕೆ ಹೋಯ್ತವೆ ಇವು ಮಾಲಿ ಹಾಕ್ಬಿಟ್ಟು. ಆ ದೇವ್ರು ಈ ಥರ ಬೀಚಲ್ಲಿ ಹೋಗಿ ಕುಣಿದಾಡೋ ಅಂತ ಹೇಳೋಣ ದೇವರು? ಆ ಇಡೀ ನಿಮ್ಮ ಓಂ ಶಕ್ತಿ ಹೇಳೋರ ಆ ಅಮ್ಮ ತಾಯಿ ಪಾಪ ಬೀಚಲ್ಲಿ ಹೋಗಿ ಕುಣಿದಾಡ್ರಿ ನೀವು ಅಂತಂದು ಈ ಬೀಚ್ಗೆಲ್ಲ ಹೋಯ್ತಾರೆ. ಏಳ್ನೂರು ಅಂದರೆ ಒಂದು ಮೂವತ್ತಾರು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಬಸ್ಗೆ. ಏಳ್ನೂರು ಕಿಲೋಮೀಟ್ರಿಗೆ ಮೂವತ್ತಾರು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಓಂ ಶಕ್ತಿ ಹೋಗಿ ಬಂದರೆ. ಅಲ್ಲಿಗೆ ನಾಲ್ಕು ಸಾವಿರ ರೂಪಾಯಿ ಟೋಲ್ ಅದು ಇದು ಅನ್ಕೊಳ್ಳಿ. ಟೋಟಲ್ಲು ನಾಲ್ಕು ನಲವತ್ತು ಸಾವಿರ ರೂಪಾಯಿ ಬಸ್ಗೆ ಹೋಗುತ್ತೆ. ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿದಲ್ಲಿ ನಲವತ್ತು ಸಾವಿರದ ಐದು ನೂರು ರೂಪಾಯಿ ಬಸ್ಗೆ ಹೋಗುತ್ತೆ. ಎಷ್ಟು? ನಲವತ್ತು ಸಾವಿರದ ಐದುನೂರು ರೂಪಾಯಿ ಬಸ್ಗೆ ಹೋಗುತ್ತೆ ಅನ್ಕೊಳ್ಳಿ. ಅಲ್ಲಿಗೆ ಇವರು ಊಟ ಅಂತೂ ಕೊಡ್ಸಲ್ಲ. ಮತ್ತು ಇವರೇ ಹೇಳ್ಬಿಡ್ತಾರೆ, ಏ ನೀವು ಊಟ ಮಾಡೋಂಗಿಲ್ಲ, ಉಪವಾಸ ಇರಬೇಕು, ದೇವ್ರು ಹಂಗೆ ಹಿಂಗೆ ಅಂತಂದು ಹೇಳ್ಬಿಟ್ಟು, ಯಾವ ದೇವರು ಉಪವಾಸ ಇರೋ ಅಂತ ಹೇಳಿಲ್ಲ, ಯಾವ ದೇವರು ಊಟ ಮಾಡಬೇಡಿ ಅಂತ ಹೇಳಿಲ್ಲ, ಹೊಟ್ಟೆ ತುಂಬ ಊಟ ಮಾಡಿ ಜೀವನ ಮಾಡಿ, ಇದಕ್ಕೋಸ್ಕರ ನಾವು ಬದುಕ್ತಾ ಇರೋದು, ಊಟಕ್ಕೋಸ್ಕರನೇ ಜೀವನ ಮಾಡ್ತಾ ಇರೋದು, ಈ ದೇವ್ರು ಯಾವುದು ಹೇಳಿಲ್ಲ, ಊಟ ಮಾಡ್ಬೋದು ಚೆನ್ನಾಗಿ. ಇಪ್ಪತ್ತೈದು ಸಾವಿರ ತೆಗೆದಿಟ್ಬಿಡಿ ಊಟಕ್ಕೆ, ಅಲ್ಲಿಗೆ ಎಷ್ಟಾಯಿತು? ಬಸ್ಸು ಮತ್ತು ಊಟದ ಸೇರಿ ಅರವತ್ತೈದು ಸಾವಿರ ಆಯಿತು. ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿದಲ್ಲಿ ಈ ಬಸ್ಸು ಮತ್ತು ಊಟ ಅರವತ್ತೈದು ಸಾವಿರ ಅನ್ಕ ಉಳಿತು, ಅರವತ್ತೈದು ಸಾವಿರ ರೂಪಾಯಿ ಆಗಿದೆ, ಅರವತ್ತೈದು ಸಾವಿರದ ನಾನ್ನೂರು ರೂಪಾಯಿ ಆಗಿದೆ. ಅಲ್ಲಿಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿದಲ್ಲಿ ಅರವತ್ತೈದು ಸಾವಿರ ನಾನ್ನೂರು ರೂಪಾಯಿ ಮೈನಸ್ ಮಾಡಿದರೆ ಐವತ್ತೊಂಬತ್ತು ಸಾವಿರ ಉಳಿತೈತೆ. ಐವತ್ತೊಂಬತ್ತು ಸಾವಿರ ಉಳಿಯುತ್ತೆ ಅವನಿಗೆ. ಯಾರಿಗೆ? ಕರ್ಕೊಂಡು ಹೋಗಿರೋ ಪೂಜಾರಿಗೆ. ಒಂದು ಟ್ರಿಪ್ಗೆ ಒಂದು ಟ್ರಿಪ್ಗೆ ಐವತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ಉಳಿತೈತಿ. ಬರೀ ಇನ್ನೊಂದು ನಾಲ್ಕು ಸಾವಿರ ತೆಗ್ದಾಕ್ರಿ, ಐವತ್ತೈದು ಸಾವಿರ ಉಳಿತೈತೆ ಅವನಿಗೆ. ಇನ್ನು ಇದರಲ್ಲಿ ಇನ್ನೂ ಒಂದು ಐದು ಸಾವಿರ ತೆಗ್ದಾಕಿ, ಬೇಡ ಐವತ್ತು ಸಾವಿರನ ಉಳ್ಕೊಳ್ಳಿ. ಅಂಥದ್ದು ಇವನಿಗೆ ಐವತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ಒಂದು ಟ್ರಿಪ್ಗೆ. ಇಂಥ ಹತ್ತು ಟ್ರಿಪ್ ಮಾಡಿದ್ರೆ ಎಷ್ಟಾಗುತ್ತೆ ಗೊತ್ತಾ ಅವನಿಗೆ? ಬರೀ ಒಂದು ತಿಂಗಳಲ್ಲಿ ಹತ್ತು ಟ್ರಿಪ್ ಮಾಡಿದ್ರೆ ಐದು ಲಕ್ಷದ ತೊಂಬತ್ತಾರು ಸಾವಿರ ರೂಪಾಯಿ ಆಗುತ್ತೆ ಅವನಿಗೆ. ಐದು ಲಕ್ಷದ ತೊಂಬತ್ತಾರು ಸಾವಿರ ತೊಂಬತ್ತಾರು ಸಾವಿರನ ತೆಗ್ದಾಕ್ರಿ, ಐದು ಲಕ್ಷ ರೂಪಾಯಿ ಆಗುತ್ತೆ ಬರೀ ಒಂದು ತಿಂಗಳಲ್ಲಿ. ನೀವು ಇಡೀ ಒಂದು ವರ್ಷ ಎಲ್ಲ ದುಡಿದ್ರು ನಿಮ್ಮ ಕೈಲಿ ಆಗಲ್ಲ, ನಿಮ್ಮ ಕೈಲಿ ಐದು ಲಕ್ಷ ದುಡಿಯೋಕ್ಕೂ ಆಗಲ್ಲ, ನಿಮ್ಮ ಕೈಲಿ ಒಂದು ಲಕ್ಷನೂ ದುಡಿಯೋಕ್ಕಾಗಲ್ಲ ಒಂದು ವರ್ಷಕ್ಕೆ. ಇವನು ಬರೀ ಪೂಜಾರಿ ಕೇವಲ ನಿಮ್ಮ ಹೆಸರು ಹೇಳ್ಕೊಂಡು ಒಂದು ತಿಂಗಳಲ್ಲಿ ಐದು ಲಕ್ಷ ದುಡಿತಾನೆ, ಐದು ಲಕ್ಷದ ತೊಂಬತ್ತಾರು ಸಾವಿರ ರೂಪಾಯಿ ದುಡಿತಾನೆ. ಆಮೇಲೆ ಇನ್ನೊಂದು ಕಡೆ ಇದು ಪ್ರೈವೇಟ್ಗೆ ಎಷ್ಟು ಗೊತ್ತಾ? ಪ್ರೈವೇಟ್ನವ್ರು ಹೋಗ್ತಾರೆ, ಸಾವಿರದ ನಾನ್ನೂರು ರೂಪಾಯಿ ಇಸ್ಕೊಂತಾರೆ ಒಬ್ಬರ ಹತ್ರ. ಸಾವಿರದ ನಾನ್ನೂರು ರೂಪಾಯಿ ಇಸ್ಕೊಂಡು ಐವತ್ತು ಸೀಟ್ ಅನ್ಕೊಳ್ಳಿ, ಎಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಮತ್ತು ಇವ್ರು ಯಾಕೆ ಇಷ್ಟು ಕಡಿಮೆಗೆ ಹೋಗ್ತಾರೆ? ಇವ್ರು ಯಾಕೆ ಪೂಜಾರಿಗಳು ಯಾಕೆ ಇಷ್ಟೊಂದು ಇಸ್ಕೊಂಡು ಹೋಗ್ತಾ ಇದ್ದಾರೆ? ಅಲ್ಲಿಗೆ ದುಡ್ಡು ದೇವರ ಹೆಸರು ಹೇಳ್ಕೊಂಡು ಜನಗಳಿಗೆ ಬಕ್ರ ಮಾಡ್ಕೊಂಡು ದುಡ್ಡು ಮಾಡ್ತಾ ಇದಾರೆ ಹೊರತು ಜನಗಳಿಗೆ ಯಾರು ಒಳ್ಳೇದು ಮಾಡ್ತಾ ಇಲ್ಲ. ಒಂದು ಕಡೆ ಈ ಶಾಲೆ ಹಾಕೊಂಡು ಜನಗಳಿಗೆ ಮೋಸ ಮಾಡ್ತಾರೆ, ಒಂದು ಕಡೆ ರಾಜಕಾರಣಿಗಳು ನಮ್ಮ ಟ್ಯಾಕ್ಸನ್ನು ತಿಂದು ಅವರು ಉದ್ಧಾರ ಆಗ್ತದೆ ಹೊರತು ನಾವು ಎಲ್ಲಿವರೆಗೂ ಈ ಥರ ಬಕ್ರ ಆಗ್ತೀವೋ ಅಲ್ಲಿವರೆಗೂ ನಾವು ಹಿಂಗೆ ಇರ್ತೀವಿ. ಇನ್ನೊಂದು ದೇವಸ್ಥಾನದಲ್ಲಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಕಾಯಿ ಕಟ್ಟಕ್ಕೆ ಏಳ್ನೂರ ಅರವತ್ತು ರೂಪಾಯಿ ಆಗುತ್ತೆ. ಒಂದು ಕಾಯಿ ಕಟ್ಟಕ್ಕೆ ಏಳ್ನೂರ ಅರವತ್ತು ರೂಪಾಯಿ ಮಾಡ್ತಾಯಿದ್ದಾರೆ ದೇವಸ್ಥಾನದಲ್ಲಿ. ಇಲ್ಲೇ ಐತೆ ಅದು ಬೆಂಗಳೂರು ಹತ್ರ. ಅದು ನೂರು ಜನಕ್ಕೆ, ಒಂದು ದಿನಕ್ಕೆ ನೂರು ಜನಕ್ಕೆ ಕಟ್ಟಿದರೆ ಎಪ್ಪತ್ತಾರು ಸಾವಿರ ರೂಪಾಯಿ ಆಗುತ್ತೆ. ನೋಡಿ, ಆ ಎಪ್ಪತ್ತಾರು ಸಾವಿರ ರೂಪಾಯಿ ಬರೀ ಕೇವಲ ಏಳು ದಿನದಲ್ಲಿ, ಏಳು ದಿನಕ್ಕೆ ಎಷ್ಟಾಗುತ್ತೆ ಗೊತ್ತಾ? ಐದು ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಅಲ್ಲಿ ದೇವ್ರ ಹೆಸರು ಹೇಳ್ಕೊಂಡು ಜನಗಳು ಉದ್ಧಾರ ಆಗ್ತಾ ಇದ್ದಾರೋ ಇಲ್ಲ ಪೂಜಾರಿಗಳು ಉದ್ಧಾರ ಆಗ್ತಾ ಇದ್ದಾರೆ ಅರ್ಥ ಮಾಡ್ಕೊಳ್ಳಿ. ನಾನು ದೇವ್ರ ಬಗ್ಗೆ ಕೆಟ್ಟದಾಗಿ ಹೇಳ್ತಾ ಇಲ್ಲ, ದೇವ್ರ ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ಭಕ್ತಿ ಇದೆ. ಆದರೆ ದೇವರ ಹೆಸರು ಹೇಳ್ಕೊಂಡು ಮೋಸ ಮಾಡ್ತಾರಲ್ಲ ಅಂಥ ಅಯೋಗ್ಯರ ಬಗ್ಗೆ ಮಾತಾಡ್ತೀನಿ. ಮಾತಾಡೋಕ್ಕೆ ಆ ದೇವರು ನನಗೆ ಶಕ್ತಿ ಕೊಟ್ಟಿದ್ದಾನೆ. ಎಲ್ಲರಿಗೂ ಒಳ್ಳೇದಾಗಲಿ. ಓಂ ಶಕ್ತಿ, ಓಂ ಶಕ್ತಿ. ರಾಘವೇಂದ್ರ ಸ್ವಾಮಿ ಎಲ್ಲ ದೇವರುಗಳ ಹೆಸರು ಹೇಳ್ಕೊಂಡು ಈ ಥರ ಮೋಸ ಮಾಡ್ತಾ ಇದ್ದಾರೆ, ದುಡ್ಡು ಮಾಡ್ತಾ ಇದ್ದಾರೆ. ಎಚ್ಚರ, ನೀವು ಎಲ್ಲಿವರೆಗೂ ಈ ಥರ ಮೋಸ ಹೋಗ್ತೀರೋ ಅಲ್ಲಿವರೆಗೂ ಅವ್ರು ಚೆನ್ನಾಗಿರ್ತಾರೆ, ಯಾವುದೇ ಕಾರಣಕ್ಕೂ ನೀವು ಚೆನ್ನಾಗಿರಲ್ಲ. ನೀವು ವರ್ಷ ಪೂರ್ತಿ ದುಡಿತಾನೆ ಇರಬೇಕು, ಅವ್ರು ಮಾತ್ರ ಕುಂತ್ಕೊಂಡು ಆರಾಮಾಗಿ ತಿಂತಾರೆ. ಅರ್ಥ ಮಾಡ್ಕೊಳ್ಳಿ. ಒಳ್ಳೇದಾಗಲಿ. ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ.